ಇರುವಂತ ಎಲ್ಲ ತಂದೆ ತಾಯಿಯಂದಿರಿಗೂ ಕೂಡ ಶರಣು ಶರಣಾರ್ಥಿಗಳು. ನನಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ಯಾಕೆಂದ್ರೆ ಎಲ್ಲರೂ ಬರ್ತಿದ್ದೀರಾ, ನನ್ಗೇನು ಬರಲ್ಲ ಏನು ಬರಲ್ಲ ಏನು ಬರಲ್ಲ ಅಂತ ಹೇಳಿ ತುಂಬಾ ಚೆನ್ನಾಗಿ ತಮ್ಮ ಅನುಭವಗಳನ್ನ ಹೇಳ್ತಾ ಇದ್ದೀರಾ. ಹಾಗಾಗಿ ಏನು ಬರಲ್ಲ ಅಂತಾನೆ ಇಷ್ಟು ಚೆನ್ನಾಗಿ ಹೇಳ್ತಾ ಇರುವಾಗ ಇನ್ನು ಇನ್ನು ಎಲ್ಲದನ್ನೂ ಕೂಡ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಇನ್ನು ಎಷ್ಟು ಟೈಮ್ ಕೊಡ್ಬೇಕಾಗತ್ತೋ ಅಪ್ಪವ್ರಿಗೆ ಗೊತ್ತಿಲ್ಲ. ಹಾಗಾಗಿ ತಮ್ಮ ಅನುಭವಗಳಿಗೆ ಅನಂತ ಅನಂತ ಶರಣು ಶರಣಾರ್ಥಿಗಳು. ನನಗೆ ಈ ಚಿಂತನ ಪ್ರಭೆಯಿಂದ ಏನ್ ಹೆಂಗೆ ಅನಿಸ್ತಿದೆ ಅಂತ ಅಂದ್ರೆ, ನಿಜವಾಗ್ಲೂ ಕೂಡ ನಾವು ಅಪ್ಪಾಜಿ ಮಾತಾಜಿ ಅವ್ರು ಹೇಳ್ಕೊಟ್ಟಿದ್ದ ದಾರಿಲೇ ನಡೀತಿದ್ರು ಕೂಡ ಅದನ್ನ ಎಲ್ಲೋ ಒಂದ್ ಕಡೆ ಮಿಸ್ ಮಾಡ್ತಿದ್ವಿ ಮಿಸ್ ಮಾಡ್ತಿದ್ವಿ ಅಂತಾನೆ ಅನ್ನಿಸ್ತಾ ಇತ್ತು ನನಗೆ. ಆದ್ರೆ ಚಿಂತನೆ ಪ್ರಭೆಯಿಂದ ಪ್ರತಿದಿನ ನಾವು ಹೇಗೆ ಮನೆ ಕ್ಲೀನ್ ಮಾಡ್ತೀವಿ ಹಾಗೆ ನಮ್ಮ ಮನಸ್ಸಲ್ಲಿ ಬರುವಂತ ಯಾವುದೇ ಒಂದು ದುರಾಲೋಚನೆ ಆಗ್ಲಿ ಅಥವಾ ದುರ್ಭಾವನೆಗಳನ್ನಾಗ್ಲಿ ನಾವು ಹತ್ರ ಬಿಟ್ಕೊಳ್ಳೋಕೆ ಸಾಧ್ಯನೇ ಆಗಲ್ಲ. ಯಾಕೆಂದ್ರೆ ವಚನ ಚಿ ಈ ಚಿಂತನ ಪ್ರಭೆಯಿಂದ ನಮಗೆ ಪ್ರತಿದಿನ ಬೆಳಗ್ಗೆ ಮತ್ತೆ ಸಂಜೆ ಎರಡು ಟೈಮು ಕೂಡ ನಮಗೆ ಮೆಂಡ್ ಮಾಡ್ತಾನೆ ಇರುತ್ತೆ, ಮನಸ್ಸನ್ನ ಮೆಂಡ್ ಮಾಡ್ತಾನೆ ಇರುತ್ತೆ. ಸ್ವಲ್ಪ ಪೆನ್ಸಿಲ್ ಬರೆಯುವಾಗ ಶಾರ್ಪ್ ಕಮ್ಮಿ ಆಯ್ತು ಅಂದ್ರೆ ನಾವು ಹೆಂಗೆ ಪೆನ್ ಶಾರ್ಪ್ಗಳಿಂದ ಮೆಂಡ್ ಮಾಡ್ತೀವಿ, ಶಾರ್ಪ್ ಆಗ್ಬೇಕು, ಚೆನ್ನಾಗಿ ಬರಿಬೇಕು ಅಂತ ಹೇಳಿ. ಹಂಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಏನಾದ್ರೂ ತಪ್ಪು ಹೆಜ್ಜೆ ಇಡ್ತಿದೀವೇನೋ ಅಥವಾ ತಪ್ಪು ಆಲೋಚನೆ ಮಾಡ್ತಿದೀವೇನೋ ಅಂತ ಅನ್ಕೊಳ್ಳೋಷ್ಟ್ರಲ್ಲೇನೆ ಇಲ್ಲಿ ಶರಣ ಬಳಗದಲ್ಲಿ ಬೆಳಗ್ಗೆ ಅಥವಾ ಸಂಜೆ ಎರಡು ಟೈಮು ಕೂಡ ನಮ್ಗೆ ಶಾರ್ಪ್ ಮಾಡುತ್ತೆ. ಏ ನೀನ್ ಇಲ್ಲಿ ತಪ್ಪು ತಪ್ಪುತ್ತಿದ್ಯಾ, ತಿದ್ಕೋ ತಿದ್ಕೋ ಅಂತ ಹೇಳಿ ಬರೆದು ಎಬ್ಬಿಸುತ್ತೆ. ಹಾಗಾಗಿ ಈ ಒಂದು ವ್ಯವಸ್ಥೆನ ತಂದ್ಕೊಟ್ಟಂತ ಅಪ್ಪವ್ರಿಗೆ ಎಷ್ಟು ಶರಣಾರ್ಥಿ ತಿಳಿಸಿದ್ರು ಕೂಡ ಸಾಲದು ಅಂತ ಹೇಳಿ ನನ್ನ ಆ, ಅನಿಸಿಕೆ, ನನ್ನ ಒಂದು ಅಭಿಪ್ರಾಯನೂ ಹೌದು. ಹಾಗೆ ಈಗ ವಿಶೇಷವಾಗಿ ಹೇಳಬೇಕು ಅಂತ ಅಂದ್ರೆ, ಇಲ್ಲಿಗೆ ಮೊನ್ನೆ ಸಂಜೆ ರಾತ್ರಿನೇ ಬಂದ್ವಿ. ಬಂದಾಗಂತೂ ನಿಜವಾಗ್ಲೂ ಹೇಗಾಯ್ತು ಅಂದ್ರೆ, ನಮ್ಗೆ ಸತೀಶ್ ಅಣ್ಣವ್ರು ಬಂದು ಕರ್ಕೊಂಬಂದ್ರು. ಇಲ್ಲಿ ಬಂದು ಇಳಿಸ್ತಿದ್ದಂಗೆನೆ ಹೇಗೆ ಅಂದ್ರೆ, ಒಬ್ರು ಕಾಲಿಗೆ ನೀರ್ ಹಾಕ್ತಿದ್ದಾರೆ, ವಿಭೂತಿ ಧರಿಸ್ತಿದ್ದಾರೆ, ಪುಷ್ಪವೃಷ್ಟಿ ಮಾಡ್ತಿದ್ದಾರೆ. ನಾವು ಬೇಡ ಅವರೇ, ನೀವು ನಮ್ಗಿಂತ ದೊಡ್ಡವರಿದ್ದೀರಿ, ನಾವೇ ನಿಮ್ ಪಾದಕ್ಕೆ ನಮಸ್ಕಾರ ಮಾಡ್ಬೇಕು, ಶರಣಾರ್ಥಿ ಮಾಡ್ಬೇಕು ಅಂದ್ರೂ ಕೂಡ ಅವ್ರು ಕೇಳ್ತಿಲ್ಲ. ಇಲ್ಲ, ನೀವು ಶರಣರ ಸ್ವರೂಪರಿದ್ದೀರಾ, ಬಂದಿದ್ದೀರಾ ಇಲ್ಲಿಗೆ, ನಾವು ಮಾಡ್ಬೇಕು ಅಂತೇಳಿ ಅವರು ಮಾಡೋದಕ್ಕೇನೆ ಮುಂದಾದ್ರು. ಈ ಒಳಗಡೆ ಬರ್ತಿದ್ದಂಗೆ ಬಸವಣ್ಣವರು ಹೆಂಗ್ ಕಾಣಿಸಿದ್ರು, ಆ ಅಲ್ಲಿದೆಯಲ್ಲ ಆ ಬಸವಣ್ಣವ್ರ ಪಟ ಮೂರ್ತಿ ಇಲ್ಲಿತ್ತು. ಹೇಗ್ ಕಾಣಿಸ್ತು ಅಂದ್ರೆ, ಹಿಂಗೆ ಒಂದು ಬಸವಣ್ಣವ್ರದ್ದು ಒಂದು ಚಿತ್ರ ಇದೆ ನೋಡ್ರಿ, ಹಿಂಗ ಕೈ ಅಗಲಿಸ್ಕೊಂಡಿರೋ ಬಸವಣ್ಣವ್ರ ಚಿತ್ರ ಇದೆ ನೋಡ್ರಿ, ನೋಡಿದೀರಾ ಅನ್ಸುತ್ತೆ ಎಲ್ರು. ಹಿಂಗ್ ಕೈ ಅಗಲಿಸ್ಕೊಂಡಿದ್ದೀನಿ, ಇದಾರೆ ಬಸವಣ್ಣವರು, ನೀವೆಲ್ಲರೂ ಬನ್ರಿ ನನ್ ಮಕ್ಳು, ನೀವೆಲ್ಲರೂ ಬರ್ರಿ ಇಲ್ಲಿಗೆ ಅಂತೇಳಿ ಕರ್ದಂಗೆ ಭಾಸವಾಯ್ತು ನಂಗೆ. ಬಹಳ ಅಂದ್ರೆ ಬಹಳ ಆನಂದ ಆಯ್ತು. ಹಾಗೇನೆ ನಾವು ಫಸ್ಟ್ನೇ ದಿನ ಮೇಲ್ಗಡೆ ಮಲ್ಕೊಂಡಿದ್ವಿ, ನಿನ್ನೆ ಇಲ್ಲಿ ಮಲ್ಕೊಂಡಿದ್ವಿ. ಇಲ್ಲಿ ಮಲ್ಕೊಂಡಾಗ ಕರೆಂಟ್ ಹೋಯ್ತು, ಎಷ್ಟೊಂದು ಮಳೆ, ಸಖತ್ ಜೋರ್ ಮಳೆ. ಅಣ್ಣವ್ರಿಗೆ ಕೇಳಿದಾಗ, ಇಲ್ಲ ಇಲ್ಲಿ ಕೊಪ್ಪಳದಲ್ಲಂತೂ ಬಿಸಿಲು ಅಂದ್ರೆ ಬಿಸಿಲು, ನಿಮ್ ಕಡೆ ತುಂಬಾ ಮಳೆ ಚೆನ್ನಾಗಾಗಿದೆ, ನಮ್ ಕಡೆ ಬಿಸಿಲಂದ್ರು. ಆದ್ರೆ ನಿನ್ನೆ ಹೆಂಗೆ ಮಳೆ ಸುರಿತು ಅಂತ ಅಂದ್ರೆ, ಆ ಮಳೆ, ಆ ಮಳೆಗೆ ನಿದ್ದೆ ಕೂಡ ಆಗೋಯ್ತು, ಅಷ್ಟೊಂದು ಜೋರಾಗಿ ಮಳೆ ಬಂತು. ಅದ್ರ ಜೊತೆಗೆ ಎಚ್ಚರ ಆಯ್ತಲ್ಲ, ನಾನು ನನ್ನ ಜೊತೆಗೆ ಇವರು ಶೀಲಕ್ಕ ಮಲ್ಕೊಂಡಿದ್ರು. ನೋಡಿದೆ, ಅಕ್ಕ ಬೇಗ ಎದುರಿಸಿ, ಅಪ್ಪ ಅವ್ರು ಬೇಗ ಹೇಳಿದಾರೆ, ಬೇಗ ರೆಡಿ ಆಗೋಣ, ಬಾತ್ರೂಮ್ಗಳು ಖಾಲಿ ಸಿಗಲ್ಲ ಅಂತೇಳಿ ಅಂದೆ. ಸರಿ ಅಂತೇಳಿ ಅಂದಿದ್ರು. ಅವ್ರಿಗೆ ನಿದ್ದೆ ಬಂದಿಲ್ಲ. ಅವ್ರು ಎದ್ಬಿಟ್ಟು ಇಲ್ಲಿ ಆ, ಇದಿದೆಯಲ್ಲ ದೀಪಗಳು, ಜ್ಯೋತಿಗಳು ಅಲ್ಲೇ ಇತ್ತು. ಅಕ್ಕ ಬಂದು ಅಲ್ಲಿ ಕುತ್ಕೊಂಡು ಲಿಂಗಾನುಸಂಧಾನ ಮಾಡ್ತಾ ಇದ್ರು. ನಾನು ಎಲ್ಲಿ ಅಂತ ನೋಡ್ದೆ, ಅಲ್ಲಿ ಕೂತಿದ್ರು. ಓ ಅಕ್ಕ ಆ, ಜ್ಯೋತಿಗಳ ಜೊತೆಗೆ ಲಿಂಗಾನುಸಂಧಾನ ಮಾಡ್ತಿದ್ದಾರೆ, ನಾನು ಕುತ್ಕೊಳ್ತೀನಿ ಅಂತೇಳಿ ಕುತ್ಕೊಂಡೆ. ಹೇಗಾಯ್ತು ಅಂತಂದ್ರೆ ಅದು ಮೈ ರೋಮಾಂಚನ ಆಗ್ತಿದೆ, ಅದನ್ನ ಹೇಳೋದಕ್ಕೆ ವರ್ಡ್ ವರ್ಡ್ಸ್ಗಳೇ ಇಲ್ಲ, ಅಷ್ಟೊಂದು ಚೆನ್ನಾಗಿ. ಅಂದ್ರೆ ಅದು ನಾನು ನಿಜವಾಗ್ಲೂ ಇಷ್ಟು ಇಷ್ಟು ದಿನ ಲಿಂಗ ಪೂಜೆ ಮಾಡ್ಕೊಂಡಾಗ ಆ ಅನುಭವನ ಪಡ್ಕೊಳ್ಳಾರ್ದು ಇವತ್ತು ಬೆಳಗಿನ ಜಾವ ನಾನು ಇಲ್ಲಿ ಪಡ್ಕೊಂಡೆ ಅನ್ನೋದಕ್ಕೆ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಹಾಗಾಗಿ ನಾನು ನಿಜ ಹೇಳ್ತಿದ್ದೀನಿ, ಇಷ್ಟು ದಿನ ನಾನು ಸಾಧನೆ ಪೂಜೆ ಯಾವಾಗ ಆ, ಸಂಕಲ್ಪ ಮಾಡಿಕೊಂಡು ಬಸವ ಪಂಚಮಿಲಿ ಬಸವ ಜಯಂತಿ ಮಾತ್ರ ಮಾಡ್ತಿದ್ದೆ, ಪ್ರತಿದಿನ ಮಾಡ್ತಿರ್ಲಿಲ್ಲ. ಆದ್ರೆ ಇವತ್ತು ಇಲ್ಲಿ ಕುತ್ಕೊಂಡು ನಾನು ಲಿಂಗ ಪೂಜೆ ಮಾಡ್ಕೊಂಡ್ಮೇಲೆ ಪ್ರತಿದಿನ ಮಾಡ್ಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ. ಅದಕ್ಕೆ ಅಪ್ಪವ್ರ ಆಶೀರ್ವಾದ ಇರ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ಹೆಚ್ಚಿನದಾಗಿ ರತ್ನಮ್ಮವ್ರ ಆಶೀರ್ವಾದನೂ ಬೇಕು. ಯಾಕೆಂದ್ರೆ ಅವರು ಪ್ರತಿ ದಿನಾನೂ ಕೂಡ ಅಷ್ಟು ವಯಸ್ಸಿನಲ್ಲಿ ಅವ್ರು ಎದ್ದು ಮಾಡ್ತಾರೆ ಅಂತ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ, ನಾನು ಕೂಡ ಆ ಇವತ್ತಿಂದೊಂದು ಆ ಲಿಂಗಾನುಸಂಧಾನ ತುಂಬಾ ಹೊತ್ತೇನು ಮಾಡಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ಕೂತಿರ್ಬೋದು. ಅಷ್ಟರಲ್ಲೇ ಎಷ್ಟೊಂದು ಒಂದು ಆ, ಅದು ಬಸವಣ್ಣವ್ರ ಜ್ಯೋತಿ ಅನ್ಸುತ್ತೆ, ಅಲ್ಲಿ ಕೂಡಲ ಸಂಗಮದಿಂದ ಹಚ್ಕೊಂಡ್ ಬಂದಿದ್ದು ಜ್ಯೋತಿ ಅನ್ಸುತ್ತೆ ಅದು. ಅದ್ರದ್ದು ಒಂದು ಕತ್ಲೆ ಇತ್ತು, ಫುಲ್ ಕರೆಂಟ್ ಹೋಗಿತ್ತಲ್ಲ, ಕತ್ಲೆ ಇತ್ತು, ಯಾವ್ದು ಲೈಟ್ಸ್ ಇರ್ಲಿಲ್ಲ. ಆ ದೀಪ ಒಂದು ಮಾತ್ರ ಲಿಂಗದ ಮೇಲೆ ಬೀಳ್ತಾ ಇತ್ತಲ್ಲ, ಹೆಂಗೆ ಅಂತಂದ್ರೆ ಈಗ ಈ ಎರಡು ದಿನಗಳ ಕಾಲ ಇಲ್ಲಿ ಆ, ಲಿಂಗಾನುಸಂಧಾನ, ಮಂತ್ರಪಠಣ ಎಲ್ಲ ಅನುಭವಗಳನ್ನ ಹಂಚ್ಕೊಳ್ತಾ ಇರೋದ್ರಿಂದ ಅಲ್ಲಿ ಕುತ್ಕೊಂಡು ಆ ಲಿಂಗಾನುಸಂಧಾನ ಮಾಡುವಾಗ ಒಂದು ಆವರಣನೇ ಕ್ರಿಯೇಟ್ ಆಯ್ತೇನೋ ಅನ್ನೋಷ್ಟು ನನ್ಗೆ ಆನಂದ ಆಯ್ತು. ಈ ಆನಂದನ ನಿಮ್ಮೆಲ್ಲರ ಎದುರುಗಡೆನೂ ಹಂಚ್ಕೊಳ್ಳೋಕೆ ಬಹಳ ಸಂತೋಷ ಆಗ್ತಿದೆ.